ಆಫ್ ಪೋಸ್ಟಿಗೆ ಈಗಾಗಲೇ ನಾವು ಟೀಚರ್ಸ್ ನೌಕರಿಯನ್ನು ಸುಮಾರು ಆರೂವರೆ ಸಾವಿರ ಕಲ್ಯಾಣ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗುತ್ತದು. ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. It's not that we are just sitting idle. ಈಗ ಹದಿನೈದು ಸಾವಿರ ಒಂದು ವರ್ಷ ಒಳಗಾಗಿ ನಿಮಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಮಾಡಿದ್ದೀವಿ ಅಂತ ನಿಮಗೆ ಪಟ್ಟಿ ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಎರಡು ವರ್ಷಗಳಲ್ಲಿ ಇಪ್ಪತ್ತೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥ ಐಡೆಂಟಿಫಿಕೇಶನ್ ಕೂಡ ಮಾಡಿದ್ದೀವಿ.
ಸರ್,
ಸರ್, ಈಗ K K
This is ಕೇ ಒಂದು ನಿಮಿಷ, ಅದೇ ಟೀಚರ್ಸ್ ಹುದ್ದೆನೇ ಹೇಳ್ತಾ ಇದ್ದೀನಿ.
teachers ಹುದ್ದೆ teachers ಹುದ್ದೆ ಭರ್ತಿ ಮಾಡೋದು.
ಸುಮಾರು ಆರೂವರೆ ಸಾವಿರ ಇತಿ ಅತಿ ಶೀಘ್ರದಲ್ಲಿ ಆರೂವರೆ ಸಾವಿರ ಟೀಚರ್ಸನ್ನು ಕಾಲ್ಫರ್ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದ್ದೀನಿ ನಾನು.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಹದಿನೇಳು ಸಾವಿರ ಶಿಕ್ಷಕರ ಕೊರತೆ ಇದೆ ಸರ್.
ಇಲ್ಲ, ಈಗ ಈಗ ಮೊದಲನೇ ಹಂತದಲ್ಲಿ ಈಗ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಒಂದು ಒಂದು ವರ್ಷದ ಒಳ ಅದೇ ಒಂದು ಕೆ ಕೆ ಆರ್ ಡಿ ಬಿದೇನೆ.
ನಮ್ದೇ ಈ ಕೆ ಕೆ ಆರ್ ಡಿ ಏನಾದರೂ.
ಈಗೇನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದ್ದು ಈಗ ನಾವು ಏನು ಹುದ್ದೆಗಳವಲ್ಲ, ಆರೂವರೆ ಸಾವಿರ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ಲಿ ಕಾಲ್ ಮಾಡ್ತೀವಿ. ವಿದಿನ್ ಒನ್ ಇಯರ್ ಅದನ್ನು ಸಿಕ್ಸ್ ಮಂತ್ಸ್ ರಿಕ್ರೂಟ್ಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೊಂದು ಹತ್ತು ಸಾವಿರ, ಈ ರೀತಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕದ.